ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ನಮಸ್ಕಾರ ಸರ್.
ಸರ್ ನಮಸ್ತೆ.
ನಮಸ್ತೆ.
ಇದೊಂದು K 32 B 9754 body ಕಟ್ಟಿಲ್ವಲ್ಲ ಗಾಡಿ ಇನ್ನು?
ಇದು 13 ಸರ್, 2013 ಸರ್.
ಬಾಡಿ ಕಟ್ಟಿಲ್ಲ ಇನ್ನು?
ಏನೋ ಕಟ್ಟಿಲ್ಲ ಸರ್, ಅದು ಹೊಸ ಗಾಡಿ 13 ಸರ್, 2013 ಸರ್.
13 ಇನ್ನೂ ಬಾಡಿ ಕಟ್ಟಿಲ್ವಾ?
ಹಾಂ, ಬಾಡಿ ಕಟ್ಟಿಲ್ಲ ಸರ್ ಅದು.
ತೊಟ್ಟಿ ಹೊಸ್ದಾಗ್ಸಿರೋದಾ?
ಹಾಂ, ತೊಟ್ಟಿ ಹೊಸದಾಗಿರಿ ಸರ್ ಅದು. ಒರಿಜಿನಲ್ ಪೇಂಟ್ ರೀ, ಫಸ್ಟ್ ಕ್ವಾಲಿಟಿ ಗಾಡಿ ಸರ್ ಅದು.
ಹ್ಞೂ, 2013 ಮಾಡಲ ಇದು?
2013 sir.
First single owner?
Single owner sir.
Documents running ಇದೆಯಾ?
ಯಾರು ರನ್ನಿಂಗ್ ಸರ್, ಒಂದು ವರ್ಷ ಇನ್ಶೂರೆನ್ಸ್ ಸರ್, ಒಂದು ವರ್ಷ ಪಾಸಿಂಗ್ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒಂದು ಏನು 60-70 ಸಾವಿರ ಹೊಡೋದು ಸರ್ ಅದು ಹೊಡೋದು.
ರೀಪೇಂಟ್ ಆಗಿದೆ ಗಾಡಿ?
ಇಲ್ಲ ಸರ್, ಬರೀ ಹೌದಾ ಹೊಸ ಹಾಕಿವಿ ಸರ್ ಹಿಂದೆ.
ತೊಟ್ಟಿ ಹೊಸ್ದಾಕಿದ್ದೀರಾ?
ಹಾಂ, ತೊಟ್ಟಿ ಹೊಸದ ರೀ.
ಕ್ಯಾಬಿನ್ ಅದೇ?
ಕ್ಯಾಬಿನ್ ಅದೇ ಒರಿಜಿನಲ್ ಸರ್.
ಒರಿಜಿನಲ್ ಐತೆ?
ಹಾಂ.
ಬಾಡಿ ಏನು ಕಟ್ಸಿಲ್ಲ ಗಾಡಿನ?
ಬಾಡಿ ಕಳಿಸಿಲ್ಲ ಸರ್ ಅದು.
ಹೊಸ ತೊಟ್ಟಿ ಹಾಕ್ಸಿದ್ದೀರಾ?
ಹಾಂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರ ಗಾಡಿಗೆ?
ಏನಿಲ್ಲ ಸರ್, ಅವೇ ಮಾಮೂಲಿ ಏಪ್ ಗೀಪ್ ಅಟ್ಟೆ ಸರ್.
ಸಿಸ್ಟಮ್ ಏನಿಲ್ವಾ?
ಏ ಇಲ್ಲ ಸರ್, ಏನು ಇಲ್ಲ.
ತೊಟ್ಟಿ ಹೊಸ್ತೈತೆ?
ಹಾಂ ಸರ್.
ಇಂಜಿನ್ ಕಂಡೀಷನ್ ಅಣ್ಣ?
ಏ ಸರ್, ಏಕ್ ನಂಬರ್ ಸರ್, ಬೇಕಾದಂಗೆ ನೋಡಲ್ಲ ಬಂದ್ರೆ ಗಾಡಿ.
ಹ್ಞೂ, BS3 ಬರುತ್ತಲ್ಲ ಇದು?
ಹಾಂ, BS3 sir, 13 ಯಾವ ಬರ್ತದೆ ಸರ್, BS3.
BS3. ಹ್ಞೂ ಹ್ಞೂ ಇವಾಗ ಗಾಡಿ ಲೊಕೇಶನ್?
ಇದು ಸರ್ ಗುಲ್ಬರ್ಗ ಸರ್. ಇದು ಇನ್ನೊಂದು ಇದ್ದಿಲ್ಲ ಸರ್, ಅದು 19 ಇದು.
ಅದು ಬಿಡಿ ಅಣ್ಣ, ಇದು ಹೇಳಿ ಫಸ್ಟು.
ಇದು 2000 ಹಾಂ.
2013, ಲೊಕೇಶನ್ ಎಲ್ಲೈತೆ ಗಾಡಿ?
ಗುಲ್ಬರ್ಗ ಸರ್.
ಗುಲ್ಬರ್ಗದಲ್ಲಿ ಐತೆ?
ಹೌದು.
ಎಷ್ಟು ಹೇಳ್ತಾರೆ ಈ ಗಾಡಿಗೆ ರೇಟು?
2.30 ಸರ್.
2.30 ಹೇಳ್ತೀರಾ?
ಫೈನಲ್ ಒಂದು ಎರಡು ತನಕ ಬಿಟ್ಬಿಟ್ಟು ಸರ್.
2 ಲಕ್ಷಕ್ಕೆ ಆಗುತ್ತೆ?
ಹೌದು.
2013?
ಹ್ಞೂ sir, single owner.
2013, single owner.
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಎಲ್ಲ ರನ್ನಿಂಗ್ ಸರ್, ಒಂದೊಂದು ವರ್ಷ ಸರ್.
ಹೊಸ ತೊಟ್ಟಿ ಹಾಕ್ಸಿದ್ರಿ ಇವಾಗ?
ಹಾಂ ಹಾಂ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ನಾಲ್ಕು ಶೆಲ್ ಸರ್.
ಅದಕ್ಕೂ ಸಿಲ್ ಟೈರ್ ಐತೆ?
ನಾಲ್ಕು ಶೆಲ್.
ವೀಲ್ ಕ್ಯಾಪ್ಸ್ ಹಾಕ್ಸಿದ್ದೀರಾ?
ಹಾಂ, ಎಲ್ಲ ಸರ್.
ಒಂದು 2 ಲಕ್ಷಕ್ಕೆ ಫೈನಲ್ ಆಗುತ್ತೆ ಇದು?
ಹಾಂ, ಎರಡು ಸರ್.
2 ಲಕ್ಷ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು.